ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ತುಂಬಾನೇ ರಂಗೇರಿದ್ದು, ಬರುವ ಅಕ್ಟೋಬರ್ 19ರಂದು ಚುನಾವಣೆ ನಡೆಯಲಿದೆ. ಇಂತಹ ಸಂದರ್ಭದಲ್ಲಿ ಖಾನಾಪುರ ಕ್ಷೇತ್ರದಲ್ಲೂ ಸಹ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ತುಂಬಾನೇ ಜೋರಾಗಿದೆ. ಒಂದ್ ಕಡೆ ವಿಧಾನ ಪರಿಷತ್ ಸದಸ್ಯ ಚನ್ನರಾಜು ಹಟ್ಟಿಹೊಳಿ ಚುನಾವಣಾ ಕಣದಿಂದ ಹಿಂದೆ ಸರಿದಿರುವುದು ಹಾಗೂ ಹಾಲಿ ಶಾಸಕ ವಿಠಲ ಹಲಗೇಕರ್ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆ ಅಭ್ಯರ್ಥಿಯಿಂದ ಘೋಷಣೆ ಮಾಡಿರುವುದರಿಂದ ಮಾಜಿ ಶಾಸಕ ಅರವಿಂದ ಪಾಟೀಲರ ಗೆಲುವಿಗೆ ಅಡ್ಡಗಾಲು ಎಂದೇ ವಿಶ್ಲೇಷಣೆ ವ್ಯಕ್ತವಾಗ್ತಾ ಇದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಖಾನಾಪುರ ಕ್ಷೇತ್ರದ ಹಾಲಿ ಶಾಸಕ ವಿಠಲ ಹಲಗೇಕರ್ ಅವರೊಂದಿಗೆ ಮುಕ್ತವಾಗಿ ಸಂದರ್ಶನ ಮಾಡಿ ಡಿಸಿಸಿ ಬ್ಯಾಂಕ್ ಚುನಾವಣೆ, ಕ್ಷೇತ್ರದ ಅಭಿವೃದ್ಧಿ ಕೆಲಸ ಹೀಗೆ ವಿವಿಧ ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ.
ನಮಸ್ಕಾರ. ನಮ್ಮ ಪತ್ರಿಕಾ ಸಮೂಹಕ್ಕೆ ಒಂದು ರೀತಿ ಖಾನಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ವಿಠಲ್ ಹಲಗೇಕರ್ ಸಾಹೇಬರು ಸಿಕ್ಕಿದ್ದಾರೆ. ವಿಶೇಷವಾಗಿ ಈಗ ತಾನೇ ಒಂದು ರೀತಿ ಅಧಿವೇಶನ ಮುಗಿದಿದೆ. ಏನೇನು ಚರ್ಚೆ ಆಗಿದ್ದಾವೆ, ವಿಶೇಷವಾಗಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಬಗ್ಗೆ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಹೇಳಿ ಸರ್, ವಿಶೇಷವಾಗಿ ಈಗ ತಾನೇ ಒಂದು ರೀತಿ ಅಧಿವೇಶನ ಮುಗಿದಿದೆ, ಸಾಕಷ್ಟು ಕ್ಷೇತ್ರದ ಬಗ್ಗೆ ಮತ್ತು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಚರ್ಚೆ ಆಗಿದೆ. ತಮ್ಮ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಏನೇನಾಯ್ತು ಸರ್?
ಈ ಸಲ ನಮಗೆ ಖಾನಾಪುರ ತಾಲೂಕ ನೋಡಿದ್ರ ಮಳಿ 18 ಮೇದಿಂದ ಚಾಲು ಅದ ರೀ ಈ ಕಡೆ. ಆ ಕಾರಣಕ್ಕೆ ಅಲ್ಲೇ ನಮ್ಮ ಏನು ಫಸಲ್ ಅದಾರಲ್ಲ, ಎಲ್ಲ ಕ್ರಾಪ್ಟ್ ಎಲ್ಲದ ಪೇರ್ ಟೈಮಿಂಗ್ನಲ್ಲಿ ಇದು ಬೀಜ ರೋಪಣ ಆಗಿಲ್ಲ. ಮತ್ತು ಅದ ತೊಂದರೆ ಬಂದ ಮೇಲೆ ಸ್ವಲ್ಪ ಲೇಟ್ ಭತ್ತ ಮತ್ತು ಕಬ್ಬಿನಲ್ಲಿ ಏನು ಹೈಟ್ ಅಂದ್ರೆ ಬೆಳವಣಿಗೆ ಕಡಿಮೆ ಆಗಿದೆ. ಮತ್ತು ಬಹಳ ರೈತ ಮಂದಿ ಇದು ಬೀಜಾರೋಪಣ ಮಾಡಿಲ್ಲ. ಆ ಕಾರಣಕ್ಕೆ ನಾವು ನಿನ್ನೆ ಒಂದು ನಮ್ಮ ಖಾನಾಪುರ ತಾಲೂಕಾ ಸಂಘಟನೆ, ರೈತ ಸಂಘಟನೆ ವತಿಯಿಂದ ಒಂದು ತಹಸೀಲ್ದಾರ್ಗೆ ಮತ್ತು ನಮಗೆ ಮನವಿ ಕೊಟ್ಟಿದ್ದು. ಆ ಮನವಿ ಪ್ರಕಾರ ಲಾಸ್ಟ್ ಟೈಮ್ ಏನು ನಮ್ಮ ತಾಲೂಕಾಗೆ ಬರ ಪೀಡಿತ ಆಗಿದ, ಆ ಪ್ರಕಾರ ಈಗ ಓಲಾ ಅಂದ್ರೆ ಅತಿವೃಷ್ಟಿ ಆಗಿದ ಮೇಲೆ ಅದು ಕ್ರಾಪ್ಟ್ ಸರಿ ಬಂದಿಲ್ಲ. ಆ ಕಾರಣಕ್ಕೆ ನಾವು ಸರ್ಕಾರ ಕಡೆ ಒಂದು ಮನವಿ ಮಾಡಿದ್ದೀವಿ. ಈ ಸಲ ಅದು ಬೆಳೆ ಪರಿಹಾರ ಕೊಡ್ರಿ ಅಂತ ಸರ್ಕಾರ ಕಡೆ ಮನವಿ ಮಾಡಿದ್ದೇವೆ.
ಸರ್, ಈಗ ಇನ್ನೊಂದು ತಾಲೂಕಿನಾದ್ಯಂತ, ವಿಶೇಷ ರಾಜ್ಯಾದ್ಯಂತ ಯೂರಿಯಾ ಗೊಬ್ಬರದ ಕೊರತೆ ಇದೆ ಸರ್. ವಿಶೇಷವಾಗಿ ಈಗ ಜಿಲ್ಲಾದ್ಯಂತನೂ ಕೊರತೆ ಇದೆ. ನಿಮ್ಮ ತಾಲೂಕಿನಲ್ಲೂ ಸಾಕಷ್ಟು ಯೂರಿಯಾ ಗೊಬ್ಬರದ ಕೊರತೆ ಇದೆ ಅಂತ ಸುದ್ದಿ ಬಂತು.
ಇಲ್ಲ, ಹಂಗ ಏನು ಆಗಿಲ್ಲ. ನಮ್ಮ ತಾಲೂಕಿನಲ್ಲಿ ಭಾಳ ಮಂದಿ PKPSದಿಂದ ಮತ್ತು ಬೇರೆ ಸೊಸೈಟಿದಿಂದ ಪೈಲಾ ಯೂರಿಯಾ ಗೊಬ್ಬರ ಸ್ಟಾಕ್ ಆಗಿದ ಮೇಲೆ ಎಲ್ಲೇ ಎಲ್ಲೇ ಯಾರು ಯಾವ PKPS stock ಮಾಡಿಲ್ಲ, ಅಲ್ಲೇ ಸ್ವಲ್ಪ ತೊಂದರೆ ಬಂತು. ಇಲ್ಲ ಅಂದ್ರೆ ನಮ್ಮ ತಾಲೂಕಿನಲ್ಲಿ ಆ ಪ್ರಕಾರ ಆಗಿಲ್ಲ.
ಈಗ ಲೇಟೆಸ್ಟ್ ವಿಷಯ ಏನಪ್ಪಾ ಅಂತಂದ್ರೆ DCC bank ಕುಸ್ತಿ. ವಿಶೇಷವಾಗಿ DCC bank ಕುಸ್ತಿದು ಈಗ ವಿಶೇಷವಾಗಿ ನೀವು ಮತ್ತೆ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಚಂದ್ರ ಹಟ್ಟಿಹೊಳಿ ಅವರು ಜೊತೆಯಾಗಿ ಜಂಟಿಯಾಗಿ ಒಂದ್ ರೀತಿ ಪ್ರಚಾರ ಮಾಡ್ತಾ ಇದ್ರಿ. ನಿನ್ನೆ ತಾನೇ ಸರಿದಿರ್ತಕ್ಕಂಥದ್ದು, ನೀವು ಈಗ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿರ್ತಕ್ಕಂಥದ್ದು ಯಾವ ರೀತಿ ಇದೆ ಸರ್?
ಈಗ DCC bank 19 ತಾರೀಕು ಅಕ್ಟೋಬರ್ನಲ್ಲಿ ಆಗ್ತಾರ. ಪ್ರತಿ ಸಲ ನಾವು ಒಂದು ಚೇಂಜ್ ಮಾಡ್ರಿ, ಬದಲಾವಣೆ ಮಾಡ್ರಿ ಅಂತ ನಮ್ಮ ಜಿಲ್ಲಾ ಲೀಡರ್ಗೆ ವಿನಂತಿ ಮಾಡಿದ್ದೀವಿ. ಆ ಕಾರಣಕ್ಕೆ ಅವರು ಚಂದ್ರಾಜ್ ಈ ಕಡೆ ಬಂದ ಮೇಲೆ ಅವರು ಕಾಂಟೆಸ್ಟ್ ಮಾಡ್ತಾರಂತ ನಮ್ಮ ತಾಲೂಕಾ PKPS ಎಲ್ಲ ಅವರಿಗೆ ಸ್ವಲ್ಪ ಬದಲಾವಣೆ ಆಗ್ತಾರಂತ ಸುದ್ದಿ ಬಂದ ಮೇಲೆ ಅವ್ರಿಗೆ ಸಪೋರ್ಟ್ ಮಾಡಕ್ಕೆ ಚಾಲೂ ಮಾಡಿದ್ದು. ಈಗ ಏನು ಅವ್ರದ್ದು ಪಕ್ಷೀಯ ರಾಜಕಾರಣ ಮತ್ತು ಜಿಲ್ಲಾ ರಾಜಕಾರಣ, ರಾಜ್ಯ ರಾಜಕಾರಣದಲ್ಲಿ ಅವರು ಇದ್ದ ಮೇಲೆ ಅವರು ಹಿಂದೆ ಸರಿಸಿದ್ದೀವಿ. ನಮ್ಮ ತಾಲೂಕಾ ನಮ್ಮ ಯಾವ ಭಾಗ ನೋಡಿದ್ರ ತಾಲೂಕಿನಲ್ಲಿ ವಿಶೇಷ ಒನ್ ಸೈಡ್ ಎಲ್ಲರೂ ಅವ್ರಿಗೆ ಹರಿಸ್ ಕೊಟ್ಟಿದ್ದೀವಿ. ಈಗ ಎರಡು ಟೈಮ್ ಅಂದ್ರೆ 10 ವರ್ಷ ಹಿಂದೆದಿಂದ ರಾಜಕೀಯ ಬೆಳವಣಿಗೆ ಆಗಿದ ಮೇಲೆ ಭಾಳ PKPSಗೆ ತ್ರಾಸ ಚಾಲು ಆಗಿದೆ. ಲಾಸ್ಟ್ 5 ವರ್ಷನಲ್ಲಿ ಭಾಳ ಸೊಸೈಟಿಗೆ ಪತ್ ಸರಿ ಸಿಗಲಿಲ್ಲ. ಯಾವ ಸೊಸೈಟಿ ಮಾಡಿದ ಆ ಸೊಸೈಟಿ ಊರಿನಲ್ಲಿ ಭಾಳ ರೈತಗೆ ಸೇರ್ಸ್ ಮಾಡಿಲ್ಲ. ಆ ಪ್ರಕಾರ ಒಂದು ಸೆಕ್ರೆಟ್ರಿ ಏನು ಭ್ರಷ್ಟಾಚಾರ ಪ್ರಕರಣದಲ್ಲಿ ಅದ ಏನು ಅವರು ಆತ್ಮಹತ್ಯೆ ಮಾಡಿದ್ದೇವೆ. ಆ ಪ್ರಕಾರ ಏನೇನು ತಕರಾರಿ ಅದಾರ. ನಾವು ನೀವು ಅವರು ಒಂದು ಪಕ್ಷನಲ್ಲಿ ಇದ್ದ ಮೇಲೆ ನಾವು ಹೊಂದಾಣಿಕೆ ಮಾಡಿ ಅವ್ರದ್ಗೆ ಸಪೋರ್ಟ್ ಮಾಡಕ್ ಚಾಲು ಮಾಡಿದ್ದು. ಅವರು ನಮಗೆ ಸಪೋರ್ಟ್ ಮಾಡಿದ್ದು. ಮತ್ತು ಸಪೋರ್ಟ್ ಮಾಡಿದ್ರೆ ನಾ MLA ಆಗಿದ ಮೇಲೆ ಏನು ತಕರಾರು ಬಂದ್ರ ಅವರು ಸ್ವಲ್ಪ ನಮ್ಮ ಹೇಳಿದ ಪ್ರಕಾರ ಅವರು ಸರಿ ಮಾಡಬೇಕು. ಅವರು ಮಾಡಕ್ಕೆ ರೆಡಿ ಇಲ್ಲ. ಆ ಕಾರಣಕ್ಕೆ ಅವ್ರ ಜೊತೆ ನಾವು ಇಲ್ಲ ಮತ್ತು ವಿರೋಧ ಮಾಡಿದ್ದು. ಮತ್ತು ಹೊಸ ಯಾರು ಯಾರು PKPS ಆಗಿದ್ರೆ ನಮಗೆ ತೊಂದರೆ ಇಲ್ಲ. ಆ ಪ್ರಕಾರ ನಾವು ಮಾಡಕ್ಕೆ ಚಾಲೂ ಮಾಡಿದ್ದೇವೆ. ಈಗ ಒಂದು ಕಮಿಟಿ ಮಾಡಿ 3 ಮಂದಿ ಅರ್ಜಿ ಕೊಟ್ಟಿದ್ದು. ಆ ಕಮಿಟಿನಲ್ಲಿ ದಿಂದ ಅವರು ಹೊರಗೆ ಹೋಗಿದ್ದು. ಎರಡು ಇತ್ತು, ಎರಡನಲ್ಲಿ ಒಂದು ಮಾಡ್ಬೇಕಲ್ಲ ಈಗ ರೆಡಿ ಪೊಸಿಷನ್ನಲ್ಲಿ. ಆ ಪ್ರಕಾರ ನಾವು ನಮ್ಮ ಹೆಸರು ನಿನ್ನೆ ಅನೌನ್ಸ್ ಮಾಡಿದ್ದೇವೆ. ನಮ್ಮ ಜೊತೆ PKPS ಅಧ್ಯಕ್ಷರು ಮತ್ತು ನಮ್ಮ ಮಂದಿ ಅದಾರ. ಅವರು ಏನು ತೀರ್ಮಾನ ತಗೋತಾರ ಆ ಪ್ರಕಾರ ನಾವು ಬದ್ಧ ಇದೆ ಮತ್ತು ಅದ ಎಲೆಕ್ಷನ್ ಆಗ್ತಾರ ಅಷ್ಟ.
ಸರ್, ಈಗ ಚಂದ್ರ ಜಾರಕಿಹೊಳಿ ಅವರು ಒಂದ್ ರೀತಿ ಹೊರ ಇದ್ ಮಾಡಿದ್ರಲ್ಲ ಸರ್, ನಿನ್ನೆ ತಾನೇ ವಾಪಸ್ ತಗೊಂಡಿದ್ರು. ಈಗ ಏನಾದ್ರು ಪರೋಕ್ಷವಾಗಿ ನಿಮ್ಗೆ ಏನಾದ್ರು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರ ಸರ್?
ನಮ್ಗೆ ಏನು ಗೊತ್ತಿಲ್ಲ. ನಾವು MLA ಆಗಿ ಇದೆ ಇಲ್ಲೇ ಆಧಾರ ಅದು ಅವರು ಇರ್ಬೋದು.
ಜೊತೆಗೆ ಇದ್ ಮಾಡಿದ್ರಿ. ಮಾತಾಡಿದ್ರ ನಿಮ್ಗೆ ಸಪೋರ್ಟ್?
ಏನೂ ಭೇಟ ಆಗಿಲ್ಲ ಅವರು. ಅದ ಕಾರಣ ನೋಡೋಣ ಮುಂದೆ ಏನಾಗ್ತಾರೆ. ನಾವು ಬದ್ದಿದೆ.
ಈ DCC bank ಜಿಲ್ಲಾ ಮಟ್ಟದಲ್ಲಿ ಒಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರ ಒಂದ್ ರೀತಿ ಬಣ ಸಾಕಷ್ಟು ಒಂದ್ ರೀತಿ ಓಡಾಡ್ತಾ ಇರ್ತಕ್ಕಂಥದ್ದು, ಮತ್ತೊಂದ್ ಕಡೆ ವಿಶೇಷವಾಗಿ ಲಿಂಗಾಯತ ಒಂದ್ ರೀತಿ ಬಣ ಒಂದ್ ರೀತಿ ಮಾಡ್ತಾ ಇರ್ತಕ್ಕಂಥದ್ದು. ಏನಾದ್ರು ತಾವು ಎರಡನೇ ಬಣಕ್ಕೆ ಏನಾದ್ರು ಅವ್ರೇನು ಸಂಪರ್ಕ ಮಾಡಿದಿರಾ ಬೇರೆಯವರು? ವಿಶೇಷವಾಗಿ ಕತ್ತಿ ಅವ್ರ ಬಣ ಇರ್ಬೋದು ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಣ ಇರ್ಬೋದು, ಅಥವಾ ಯಾರಾದ್ರೂ ನಿಮ್ ಸಂಪರ್ಕ ಮಾಡಿದಿರಾ?
ನಾವು ಯಾರ ಜೊತೆ ಸಂಪರ್ಕ ಇಲ್ಲ. ನಾವು ನಿನ್ನೆ ಡೈರೆಕ್ಟ್ ನಮ್ಮ ಹೆಸರು ಹೇಳಿದ ಮೇಲೆ ನಾವು ಅಲ್ಲೇ ನಮ್ಮ ಓಟ್ ಎಷ್ಟು ಅದಾರ ಅಷ್ಟ ಜೊತೆ ನಾವು ಮಾತಾಡಿ ಈಗ ಎಲೆಕ್ಷನ್ ನಡೆಸ್ತಾ ಇದೆ. ಜಿಲ್ಲಾದಿಂದ ಯಾರು ನಮ್ಗೆ ಪ್ರೆಷರ್ ಮಾಡಿಲ್ಲ, ಯಾರು ಫೋನ್ ಮಾಡಿಲ್ಲ, ಏನೂ ಇಲ್ಲ.
ಹೌದಾ?
ಅದ.
ಅಲ್ಲ ಸರ್, ಈಗ ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಅವರು ಎಲ್ಲ ಒಂದ್ ಕಡೆ ವಾಪಸ್ ತಗ್ಸಿರ್ತಕ್ಕಂಥದ್ದು, ಅವ್ರಿಗೆ ಅವರೇ ಹೇಳಿಕೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಯಾಕೆ ಸರ್ ಎಲ್ಲ ಒಂದ್ ಕಡೆ ನಿಮ್ಮ ನಡುವೆ ಇದು ಇರ್ತಕ್ಕಂಥದ್ದು? ಯಾವ ರೀತಿ ಸರ್ ಇದು?
ಇಲ್ಲ, ನಮ್ಗೆ ಏನು ಜಿಲ್ಲಾ ರಾಜಕಾರಣ ಗೊತ್ತಿಲ್ಲ. ನಾವು ಈಗ ಹೊಸ MLA, ಆ ಕಾರಣಕ್ಕೆ ನಮ್ಮ ದೃಷ್ಟಿ ಏನ, ನಮ್ಮ ತಾಲೂಕಾಗೆ ಸರಿ ಆಗಬೇಕು, ಮಂದಿಗೆ ತ್ರಾಸ ಆಗಬಾರದು ಅಷ್ಟ ನಮ್ದ. ನಮ್ಗೆ ಏನು ಬೆನಿಫಿಟ್ ಸಿಗ್ಬೇಕು, DCC bank ಹೋಗ್ಬೇಕು, ಆ ಪ್ರಕಾರ ಇಲ್ಲ. ಅದ ಏನ್ ಅವ್ರು ಯಾರು ಹೋಗ್ತಾರಲ್ಲ ಅವರು ಜನಪರವಾಗಿ ಕೆಲಸ ಮಾಡಬೇಕು, ತೊಂದರೆ ಕೊಡಬಾರದು.
ಹಂಗಾರೆ ಇಷ್ಟು ದಿನ ಆ ರೀತಿ ಆಗಿಲ್ಲ?
ಆಗಿಲ್ಲ. ಆ ಕಾರಣಕ್ಕೆ ವಿರುದ್ಧ ಇಲ್ಲ ಅಂದ್ರ ಯಾರಿಗೆ ಅವರು ಜಿಲ್ಲಾ ರಾಜಕಾರಣ ಏನಾಗ್ತಾರ ನಮ್ಗೆ ಗೊತ್ತಿಲ್ಲ. ಅವರು ನಮ್ಮ ಕಡೆಯಿಂದ ಏನ್ ರಿಸ್ಕ್ ಕೊಡ್ತೇವಲ್ಲ, ಆ ಮನುಷ್ಯ ನಮ್ ಜನಗೆ ತ್ರಾಸ ಮಾಡಬಾರದು, ಅದ ನಮ್ಮ ಗುರಿ.
ಹಾ ಈಗ
ಆ ಕಾರಣಕ್ಕೆ ನಾವು ಯಾರು ಮುಂದಾಗಿಲ್ಲ, ಆ ಕಾರಣಕ್ಕೆ ನಾವು ಮುಂದಾಗಿದೆ ಅಷ್ಟ.
ಹಾ ಅಕ್ಟೋಬರ್ ಸರ್, ಅಕ್ಟೋಬರ್ 19ರವರೆಗೂ ಇದೆ ಸರ್. ರಾಜಕಾರಣದಲ್ಲಿ ಏನಾರು ಆಗ್ಬೋದು. ಈಗ ನಿಮ್ಮ ಮೇಲೆ ಸಾಕಷ್ಟು ಒಂದ್ ರೀತಿ ನಿಮ್ಮದೇ ಆದ ದೊಡ್ಡ ಪಕ್ಷ ಇದೆ, ನಿಮ್ಮದೇ ಆದ ಗಾಡ್ ಫಾದರ್ಸ್ ಇದ್ದಾರೆ, ನಿಮ್ಮ ನಾಯಕರಿದ್ದಾರೆ. ಅವರೇ ಒತ್ತಡ ಏರಿ ಇಲ್ಲ ಹಲಗೇಕರ್ ಅವರೇ ಹಿಂದೆ ಸರೀರಿ, ಅವ್ರು ಈ ಸಲ ಅವಕಾಶ ಮಾಡ್ಕೊಡಿ ಅಂದ್ರೆ ನಿಮ್ಮ ಸ್ಟ್ಯಾಂಡ್ ಏನಿರುತ್ತೆ ಸರ್?
ಲಾಸ್ಟ್ ಟೈಮ್ ಆ ಪ್ರಕಾರ ಆಗಿದ್ದಿಲ್ಲ, ಈ ಸಲ ಹೆಂಗ ಆಗ್ತಾರೆ ಇದು?
ಹಾ ಹಾ
ಲಾಸ್ಟ್ ಟೈಮ್ ನಾವು ಏನ ವರಿಷ್ಠ ಏನು ಹೇಳಿದಿಲ್ಲ, ಆ ಪ್ರಕಾರ ನಾವು ಅವ್ರ ಜೊತೆ ಹೋಗಿದ್ದು ನಾವು.
ಹ್ಮ್ ಹ್ಮ್
ಮತ್ತ ಅವರು ಒಂದು ಯಾರು ಇದು ಸಂಚಾಲಕ ಅದಾರಲ್ಲ, ಅವರು ತಕರಾರು ಲಾಸ್ಟ್ ಟೈಮ್ ಕೊಟ್ಟಿದ್ದು.
ಹಾ
ಈ 5 ವರ್ಷ ಏನಾಗಿದೆ ಅದ ಕೊಟ್ಟಿದ್ದು.
ಓಕೆ
ಮತ್ತ ಅವ್ರಿಗೆ ಏನ್ ಸಪೋರ್ಟ್ ಮಾಡ್ತಾರಂದ್ರ ನಮ್ಮ ಅದ ಏನ ಇದೆ
ಹಾ ಹಾ
ತ್ರಾಸ ಇದೆ, ನಮ್ಮ ಜನತೆಗೆ ತ್ರಾಸ, ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಈಗ ಇನ್ನೊಂದು ಸರ್, ಮಾಜಿ ಶಾಸಕರಾಗಿರ್ತಕ್ಕಂಥ ಅಂಜಲಿ ನಿಂಬಾಳ್ಕರ್ ಅವರು ಕಳೆದ ಬಾರಿ ಇದಾಗಿತ್ತು, ಅವ್ರೇನಾದ್ರು ನಿಮ್ ಜೊತೆ ಸಂಪರ್ಕ ಮಾಡಿದಿರೋ ಅಥವಾ ಅವ್ರಿಗೇನೋ ಸಪೋರ್ಟ್ ಮಾಡ್ತಾವ್ರ ಸರ್?
ಇಲ್ಲ, ನಮ್ಗೆ ಸಂಪರ್ಕ ಇಲ್ಲ, ಏನೂ ಇಲ್ಲ.
ಹಾ ಓಕೆ
ನಾವು ಏನು ಬ್ಯಾರೆ ಯಾರ ಕಡೆ ನಾವು ನೋಡಿಲ್ಲ.
ಹಾ
ನಮ್ಗೆ ಜನ ಹರಿಸ್ಕೊಟ್ಟಿದ್ದ ಐತಿಹಾಸಿಕ ವಿಜಯ ಅದ ಅದು ನಮ್ಗೆ.
ಹೌದು
92,000 ವೋಟ್ ಕೊಟ್ಟಿದ್ದು.
ಓಕೆ
ಅವ್ರ ಜನ ಏನ್ ತೀರ್ಮಾನ ಮಾಡ್ತಾರಲ್ಲ ಆ ಪ್ರಕಾರ ಹೋಗ್ತದೆ.
ಹಾ ಈಗ ಮೊನ್ನೆ ಇನ್ನೊಂದು ಸರ್, ಖಾನಾಪುರ ಕ್ಷೇತ್ರದಲ್ಲಿ ಕೆಲವೊಂದ್ ಕಡೆ ಖಾನಾಪುರದಿಂದ ನಂದಗಡಿಗೆ ಒಂದ್ ರೀತಿ ಪಾದಯಾತ್ರೆ ಮಾಡಿರ್ತಕ್ಕಂಥದ್ದು ಮಾಜಿ ಶಾಸಕರಾಗಿರ್ತಕ್ಕಂಥ ಮಾನ್ಯ ಅಂಜಲಿ ನಿಂಬಾಳ್ಕರ್ ಅವರು ಮತ್ತೆ ಅವ್ರು ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ. ಯಾಕೆ ಸರ್, ಯಾಕೆ ಅವ್ರದೇ ಸರ್ಕಾರ ಇದೆ, ಸಾಕಷ್ಟು ಅನುದಾನ ತಗೊಬರ್ಬೋದಲ್ಲ ಸರ್?
ಅವ್ರದ ಈಗ ರಾಜಕೀಯ ಏನಿರ್ತಾರ, ನಾ ಇಲ್ಲೇ ವಿರೋಧಿ ಪಕ್ಷ ಇದ್ರ ಕೆಲಸ ಚಲೋ ಆಗಿದ್ರ ನಮ್ಮ ಹೆಸರು ಬರ್ತಾರ, ಅವ್ರ ಹೆಸರು ಬರಂಗಿಲ್ಲ ಅಂತ ಅವ್ರ ತಲೆ ಮೇಲೆ ಇದ್ಮೇಲೆ ಅವರು ಹಂಗ ಮಾಡ್ತಾರೆ. ಈಗ ಲಾಸ್ಟ್ ಟೈಮ್ ಅಲ್ಲೇ ಏನ್ ರೋಡ್ ನಲ್ಲಿ ಅದ ಏನ್ ನಾಟಕ ಮಾಡಿದಲ್ಲ, ಆ ರೋಡ್ ನಲ್ಲಿ ಅಮಿ ಕಾಯಕರು ಅಂತ ಬೋರ್ಡ್ ಹಾಕಿದ ಅವರು.
ಹ್ಮ್
ಮತ್ತ ಅವ್ರದ ಸರ್ಕಾರ ಅದಾರ ಈಗ, ಅವರು ಏನ್ ಪ್ರಯತ್ನ ಮಾಡಿಲ್ಲ.
ಹಾ
ನಾವು ಹರೀಶ್ ಬಂದ ಮೇಲೆ ಅಲ್ಲೇ ಕೇಂದ್ರ ಸರ್ಕಾರ ಕಡೆ ಗಡ್ಕರಿ ಸಾಹೇಬ್ ಕಡೆ ಹೋಗಿ ಅದ ಪೈಲಾ ಆ ರೋಡ್ 13 ಚಿಲ್ಲರ್ ಕೋಟಿ ನಾವು ಸ್ಯಾಂಕ್ಷನ್ ಮಾಡಿ ಬಂದಿದೆ.
ಹ್ಮ್
ಈಗ ಆ ಫಂಡ್ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬಂದು ಅಲ್ಲೇ ಏನ್ ಟೆಂಡರ್ ಎಲ್ಲ ಪ್ರೊಸೀಜರ್ ಆಗಾಕ ಒಂದು ವರ್ಷ ಹೋತ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಟೆಂಡರ್ ಆಗಿದ್ದು ಕಾಂಟ್ರಾಕ್ಟರ್ ಸೆಲೆಕ್ಟ್ ಆಗಿದ್ದು.
ಹ್ಮ್
ಈಗ ಎಲ್ಲ ರೆಡಿ ಪೊಸಿಷನ್ ನಲ್ಲಿ ಅದಾರ. ಈಗ ಮಳಿ ಮುಗಿಸ್ ಮೇಲೆ ಅದ ಆ ರೋಡ್ ಆಗ್ತಾರ.
ಹಾಂ ಹ್ಮ್
ಅದ ನಮ್ ಕೆಲಸ ಆಗಿದೆ. ಈಗ ನಾ ಏನ್ ಗಪ್ಕೊಂಡಿಲ್ಲ.
ಹ್ಮ್ ಹಾಂ
ಮತ್ತ ನಮ್ಮ PWD minister ನಮ್ಗೆ ಹೆಲ್ಪ್ ಮಾಡಿದ ಅದ ರೋಡ್ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲಸ ನಡೀತಾರ. ಮತ್ತು ಜಿಲ್ಲಾ ರಾಜಕಾರಣದಲ್ಲಿ ಕಾಂಗ್ರೆಸ್ ಎರಡೂ ಮಿನಿಸ್ಟರ್ ಅದಾರ.
ಹ್ಮ್
ಈ ವಿಕಾಸ ಬಗ್ಗೆ ಏನು ಪಕ್ಷ ಬಿಟ್ಟು ನಾವು ನಮಸ್ಕಾರ ಮಾಡಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿ ವಿಕಾಸ ಮಾಡಬೇಕಲ್ಲ.
ಹ್ಮ್
ಆ ಕಾರಣಕ್ಕೆ ನಾವು ಅವ್ರ ಜೊತೆ ಸಂಪರ್ಕ ಮಾಡಿ ಫಂಡ್ ತಗಾಕ ಪ್ರಯತ್ನ ಮಾಡ್ತೇವೆ
ಈಗ MK Hubballi Malaprabha.
ರೀ.
Okay sir. Sir, ಈಗ DCC bank ಇದರಲ್ಲಿ ಸಾಕಷ್ಟು ಇವಿದಾವೆ. ಏನ್ ಸರ್, ಎಷ್ಟು ಗೆಲ್ಲ ಚಾಯ್ಸ್ ಇದೆಯಾ ಸರ್ ನಿಮ್ದು? ಗೆದ್ದೇ ಗೆಲ್ತೀರಾ ಈ ಬಾರಿ?
ಯಾರ ಅದ ಮುಂದಿನ ಮುಂದೆ ನೋಡೋಣ. ಇದ ಎಲೆಕ್ಷನ್ ಅದಾರ. ಈಗ ಎಲೆಕ್ಷನ್ ಅಲ್ಲಿ ಗೆದ್ದ ಆಗ್ತಾರ ಮತ್ತು ಗೆದ್ದ ಯಾರು ಇದ ರಿಸಲ್ಟ್ ಬರ್ತಾರ.
ಹೌದು ಸರ್. ಹಾಂ, ಅವರು ಗೆದ್ದವ್ರು ಗೆದ್ದೆ ಗೆಲ್ಬೇಕು, ಸೋಲೋರು ಸೋಲ್ಬೇಕು.
ಇದ ಕುಸ್ತಿ ಮಾತ್ರ ಆಗ್ತಾರ ಅಷ್ಟ.
ಹಾಂ ಸರ್. ಕುಸ್ತಿ. ಓಕೆ. ಮತ್ತೆ ಬಹುತೇಕ ಕಡೆ ಅವಿರೋಧ ಮಾಡ್ತೀವಿ ಅಂತ ಹೇಳ್ತಾವ್ರಲ್ಲ ಸರ್ ಇಪ್ಪತ್ತು.
ಅದ ನಾವು MLA ಅದಾರ, ಅವರು ಬಹುತೇಕ ಕರೆಸ್ಬಹುದು.
ಓಕೆ
ಅಲ್ಲೇ ಏನ್ ಮಾಡ್ತಾರ ಅದ ನೋಡೋಣ.
ಓಕೆ. ಒಟ್ಟಾರೆ ನಿಮ್ದಂತೂ ಗೆಲುವು ಖಚಿತ.
ಎಸ್, ಪಕ್ಕಾ.
ಹಾಂ ಹಾಂ ಸರ್. ಈಗ ಈ ನಿನ್ನೆಯಿಂದ ಘೋಷಣೆ ಆಗಿದ್ರಲ್ಲ, ಎಲ್ಲ ಸೊಸೈಟಿ ಇವರು ಅಧ್ಯಕ್ಷರು ಯಾವ ರೀತಿ ನಿಮ್ಗೆ ಕರೆ ಮಾಡಿ ಸಪೋರ್ಟ್ ಮಾಡ್ತಾ ಇದ್ರ?
ಮಾಡ್ತಾರಲ್ಲ, ಅವರು ಹೊರಗದಾರ, ಎಲ್ಲ ಎಲ್ಲ ಹೊರಗದಾರ, ಮಾರಾಟನಲ್ಲಿ ಅದಾರ.
ಓಕೆ. ಹಾಂ. ಓಕೆ ಓಕೆ
ಏನ್ ಬಂದ ಮೇಲೆ ಚೇಂಜ್ ಆಗ್ತಾರ ಪಕ್ಕಾ.
ಓಕೆ.
ಲಾಸ್ಟ್ ಟೈಮ್ ನಮ್ಗೆ ಚಾನ್ಸ್ ಇತ್ತು, ಈಗ ನೋಡೋಣ ಏನು ಆಗ್ತಾರ.
ಹಾಂ. ಓಕೆ. ಹಂಗಾರೆ ಎಲ್ಲ ಟೂರ್ ಹೊಡಿತಾವ್ರೆ ಎಲ್ಲ.
ಹಾ, ಆರಾಮ್ ಹೌದ ಚಾನ್ಸ್ ಅದಾರ ಈಗ ಸದ್ಯ.
ಓಕೆ. ಹಾಂ ಸರ್.
ಸದ್ಯ PKPS ನಲ್ಲಿ ಗ್ರಾಮ ಪಂಚಾಯತ್ PKPS ನಲ್ಲಿ ಡೈರೆಕ್ಟರ್ ಆಗಾಕ
ಹಾಂ ಹಾಂ.
ಚಲೋ ದಿನ ಬಂದೀಗ.
ಅಲ್ಲ, ಮಾಜಿ ಶಾಸಕರಾಗಿರ್ತಕ್ಕಂಥ ಅಂಜಲಿ ಯಾಕೆ ಸರ್ ಸೈಲೆಂಟ್ DCC ಬ್ಯಾಂಕಲ್ಲಿ?
ಅವ್ರದ್ದು
ಕಳೆದ ಬಾರಿ ಫುಲ್ಲು
ಸೊಸೈಟಿ ಇಲ್ಲ, ಡೈರೆಕ್ಟರ್ ಇಲ್ಲ, ಏನ್ ಮಾಡ್ತಾರ ಅವರು?
ಕಳೆದ ಬಾರಿ ಇದ್ದಿತ್ತು, ಏನು ಅವ್ರ ಪಾತ್ರ?
ಡೈರೆಕ್ಟರ್ ಇತ್ತು ಮತ್ತ ಅವರು ಡೆಲಿಗೇಟ್ ಸಿಕ್ಕಿತ್ತಲ್ಲ.
ಓಕೆ
ಈ ಟೈಮ್ ಅವ್ರದ್ದು ಡೆಲಿಗೇಟ್ ಎಲ್ಲಿಂದ ತಗೋತಾರಿ?
ಓಕೆ ಓಕೆ.
ಡೆಲಿಗೇಟ್ ಬೇಕಲ್ಲ ಎಲೆಕ್ಷನ್ ಮಾಡಾಕ.
Correct sir.
ಅವರು ಪತ್ರಕಾರ ಎಲ್ಲ ನೀವು ಹೇಳ್ತೀರಿ, ಅವರು ಅಂಜಲಿ ತಾಯಿ ಕಾಂಟೆಸ್ಟ್ ಮಾಡ್ತಾರೆ.
ಹಾಂ ಹ್ಞೂ.
ಡೆಲಿಗೇಟ್ ಇಲ್ಲ, ಸೊಸೈಟಿನಲ್ಲಿ ಇಲ್ಲ, ನೀವು ಹಂಗ ಏನು ಮಾತಾಡ್ತೀರಿ?
ಓಕೆ ಓಕೆ. ಹಂಗಾರೆ ಒಟ್ಟಾರೆ ನೀವು ನಿಲ್ಲೋದು ಖಚಿತ, ಗೆಲ್ಲೋದು ಖಚಿತ.
ನಾವು ನಮ್ಗೆ ಡೆಲಿಗೇಟ್ ಸಿಗ್ತಾರ, ನಾವು ಒಂದ್ ಸೊಸೈಟಿ ಚೇರ್ಮನ್ ಅದಾರ, ನಾವು ಈಜಿ, ನಾವು ಏನು ಪ್ರಶ್ನೆ ಬರಂಗಿಲ್ಲ,
ಓಕೆ. ಹಾಂ ಹಾಂ. ಈಗ ಒಟ್ಟಾರೆ ನಿಲ್ಲೋದು ಖಚಿತ, ಗೆಲ್ಲೋದು ಖಚಿತ ನೀವು.
ಪಕ್ಕಾ ಇದೆ.
ಓಕೆ ಓಕೆ.
ಮತ್ತೆ ಯಾಕೆ ನೀವು ಕೊಂಡಿರ್ತೀರಿ? ಅಡಚಣೆ ಮಾಡಕ್ ಕೊಂಡಿರ್ತೀರಿ ಮತ್ತ?
ಇಲ್ಲ. ಹಾಂ ಸರ್. ಹಾಂ ಸರ್. ಇವಿಷ್ಟು ಪ್ರೇಕ್ಷಕರೇ ಗೊತ್ತಾಯ್ತಲ್ಲ, ಮಾನ್ಯ ಗೌರವಾನ್ವಿತ ಶಾಸಕರು ಆಗಿರ್ತಕ್ಕಂಥ ಖಾನಾಪುರ ಕ್ಷೇತ್ರದ ಶ್ರೀ ವಿಠಲ್ ಹಲಗೇಕರ್ ಅವರ ಅಭಿಪ್ರಾಯ. ನಮಸ್ಕಾರ. Thank you Basavaraj sir. Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.